ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಸಮಯವನ್ನ ಈ ಒಂದು ಕಾರ್ಯಕ್ಕೆ ಕೊಟ್ಟಿದ್ದಾರೆ. ಜೊತೆಗೆ ಮಾನ್ಯ ಶಾಸಕರು ಹಾಗೆ ತಾಲೂಕಿನ ದಂಡಾಧಿಕಾರಿಗಳು ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡ ಇದನ್ನು ಸಾಂಕೇತಿಕವಾಗಿ ಇನ್ನೊಂದು ಅರ್ಧ ಗಂಟೆಯಲ್ಲಿ ಉದ್ಘಾಟನೆಯನ್ನು ಮಾಡ್ತಾರೆ. ಅಲ್ಲಿಯ ತನಕ ನಾವು ಚರ್ಚಾ ಸ್ಪರ್ಧೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಯಾರೂ ಕೂಡ ಆತಂಕವನ್ನು ಪಟ್ಟುಕೊಳ್ದೇನೆ ನಿಮ್ಮ ವಿಚಾರವನ್ನು ಮಂಡನೆ ಮಾಡಿ. ತೀರ್ಪು ಏನಾದರೂ ಬರಲಿ, ಆದರೆ ಇಲ್ಲಿ ಭಾಗವಹಿಸಿರುವಂಥದ್ದು ಬಹಳ ಮುಖ್ಯ ಅನ್ನುವಂತಹ ಅಂಶವನ್ನು ನೀವು ಗಮನದಲ್ಲಿಟ್ಕೊಳ್ಳಿ. ಭಾಗವಹಿಸುವ ಪ್ರತಿ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರವನ್ನು ನೀಡಲಾಗ್ತದೆ. ಗೆದ್ದಂತಹ ಮೊದಲ ಅಭ್ಯರ್ಥಿಗೆ ಲ್ಯಾಪ್ಟಾಪ್ ಉಡುಗೊರೆಯನ್ನು ಹತ್ತನೇ ತಾರೀಕು ನಡೆಯತಕ್ಕಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರಿಂದ ವಿತರಣೆಯನ್ನು ಮಾಡಲಾಗ್ತದೆ. ಮೊದಲನೇ ಬಹುಮಾನ ಲ್ಯಾಪ್ಟಾಪ್, ಎರಡನೇ ಬಹುಮಾನ ಟ್ಯಾಬ್ ಮತ್ತು ಮೂರು ಸಮಾಧಾನಕರ ಬಹುಮಾನಗಳನ್ನು ಇದೇ ನಂಜನಗೂಡಿನಲ್ಲಿ ನಡೆಯತಕ್ಕಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಅಂಗವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಂದ ವಿತರಣೆಯನ್ನು ಮಾಡಲಾಗ್ತದೆ. ಸೊ ಹಾಗಾಗಿ ಅತ್ಯಂತ ಅಚ್ಚುಕಟ್ಟಾಗಿ ಇಡೀ ಒಕ್ಕೂಟ ಇದನ್ನು ನ್ಯಾಯ ಸಲ್ಲಿಸಬೇಕು ಅಂತ ಹೇಳಿ ಎಲ್ಲಿಯೂ ಕೂಡ ಲೋಪ ಆಗದ ರೀತಿಯಲ್ಲಿ ಕ್ರಮವನ್ನು ವಹಿಸಲಾಗಿದೆ. ನಾವು ಒಂಬತ್ತು ಗಂಟೆಗೆ ನಾನು ಮಾಡಬೇಕಾಗ್ತದೆ. ಮೊದಲನೇದಾಗಿ ವಿಜಯಲಕ್ಷ್ಮಿ ಮೇಡಮ್ ಅವರು ನಾಡಿಗೆ ಗೊತ್ತಿರ್ತಕ್ಕಂಥ ವಿಚಾರ. ಅವರು ಇವತ್ತು ನಮ್ಮ ಮಕ್ಕಳ ಚರ್ಚಾ ಸ್ಪರ್ಧೆಯ ತೀರ್ಪುಗಾರರಾಗಿ ಬಂದಿರತಕ್ಕಂಥದ್ದಕ್ಕೆ ಗುರುತಿಸಿಕೊಂಡಿರ್ತಕ್ಕಂಥವರು. ಸಾಕಷ್ಟು ಕಡೆ ಅವರು ವಿಚಾರವನ್ನ ಮಂಡನೆಯನ್ನು ಮಾಡಿ ತಮ್ಮ ವಿಚಾರ ವಿದ್ವತ್ತನ್ನ.
ರಿಜಿಸ್ಟರ್ ನಂಬರ್ ಇಪ್ಪತ್ತೈದು ಸಚಿನ್ ಗಾಂಡೀಪುರ, ಸಚಿನ್ ಎಸ್ ಬನ್ನಿ. ಆ, ಮುಂದಿನ ಸ್ಪರ್ಧಿ ಹದಿನಾರು, ರಿಜಿಸ್ಟರ್ ನಂಬರ್ ಹದಿನಾರು ಪ್ರಸಾದ್ ಮೈಸೂರು ಮಹಾರಾಜ ಪದವಿ ಪೂರ್ವ ಕಾಲೇಜು. ದಯಮಾಡಿ ಆ, ಸ್ಪರ್ಧೆಗೆ ರೆಡಿ ಆಗಿರ್ಬೋದು. ಐಶ್ವರ್ಯ ಪದವಿ ಕಾಲೇಜು ನಂಜನಗೂಡು, ಸರ್ಕಾರಿ ಪದವಿ ಕಾಲೇಜು ನಂಜನಗೂಡು. ಮೂವತ್ತ ಆರು ಒಂದು ದರ್ಶನ್ ಮತ್ತು ಧನ್ಯಶ್ರೀ ಸರಿ. ಸರ್ಕಾರಿ ಪದವಿ ಕಾಲೇಜು ನಂಜನಗೂಡು.
ನಲ್ಲಿ ಯುವ ಸಮುದಾಯದಿಂದ ಮಾತ್ರ ಜಗತ್ತಿನ ಸಮಾಜ ಪರಿವರ್ತನೆ ಸಾಧ್ಯ. ಹೌದು, ನಾವು ಎಷ್ಟು ನಾವು ಎಷ್ಟರ ಮಟ್ಟಿಗೆ ಯುವಕರ ಮೇಲೆ ಅವಲಂಬಿತ.
ಆಗಿರುವಂಥ ರಾಷ್ಟ್ರ ಅಂದರೆ ನಮ್ಮದು. ಎರಡು ಸಾವಿರದ ಹನ್ನೊಂದರ ಒಂದು ಸರ್ವೆ ಪ್ರಕಾರ ಏನಂದರೆ ಮೂವತ್ತು ಲಕ್ಷಕ್ಕಿಂತ ಅಧಿಕ ಯುವಕರನ್ನ ಹೊಂದಿರತಕ್ಕಂಥ ರಾಷ್ಟ್ರ ಅಂದರೆ ಅದು ಭಾರತ ರಾಷ್ಟ್ರ. ಅದೇ ರೀತಿ ಎರಡು ಸಾವಿರದ ಇಪ್ಪತ್ತ ಒಂದರ ಸರ್ವೆ ಪ್ರಕಾರ ಹೇಳೋದಾದ್ರೆ ನಲವತ್ತು ಲಕ್ಷಕ್ಕೂ ಅಧಿಕ ಯುವಕರನ್ನ ಹೊಂದಿರತಕ್ಕಂಥ ರಾಷ್ಟ್ರ ನಮ್ಮದು. ಸ್ವಾಮಿ ವಿವೇಕಾನಂದರು ಒಂದು ಮಾತು ಹೇಳ್ತಾರೆ, ಏನಂತಪ್ಪ ಅಂದರೆ, ಏಳಿ ಎದ್ದೇಳಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂತ. ಸ್ವಾಮಿ ವಿವೇಕಾನಂದರ ಮಾತಿನಂತೆ ಇವತ್ತು ಹಲವಾರು ಜನ ಯುವಕರುಗಳು ಎಷ್ಟು ಒಂದು ಕಾಂಪಿಟೇಟಿವ್ ಫೀಲ್ಡ್ನಲ್ಲಿ ಎಷ್ಟು ಚೆನ್ನಾಗಿ ಅವರನ್ನು ಅವರು ತೊಡಗಿಸ್ಕೊಳ್ತಾ ಇದ್ದಾರೆ ಅಂದರೆ, ಇವತ್ತು ನಾವು ಒಂದು ಉದಾಹರಣೆಗಳನ್ನು ನೋಡೋದಾದ್ರೆ, ನಾವು ನಂಜನಗೂಡಿನಲ್ಲಿ ಪ್ರೆಸೆಂಟ್ ಇರೋದ್ರಿಂದ.
ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ಪ್ರತಾಪ್ ಸಿ ಎಂ, ಮಹಾರಾಜ ಕಾಲೇಜು. ಇಂದಿನ ವಿಷಯ ಯುವ ಸಮುದಾಯದಿಂದ ಮಾತ್ರ ಜಗತ್ತಿನ ಪರಿವರ್ತನೆ ಸಾಧ್ಯ. ಇದರ ವಿಷಯವಾಗಿ ನಮಗೆ ಪರವಾನಗಿ ಸಿಕ್ಕಿದೆ, ಇದನ್ನು ನಾನು ಸಮರ್ಥಿಸಲು ಪ್ರಯತ್ನಿಸ್ತೀನಿ. ಯುವ ಸ- ಯುವ ಸಮುದಾಯ ಎರಡ್ ಸಾವಿರದ ಮೂವತ್ತರವರೆಗೆ ನಮ್ಮ ಭಾರತ ದೇಶನೇ ಯುವಕರಲ್ಲಿ ಯಾವಾಗ್ಲೂ ಮುಂದೆ ಇರುತ್ತೆ ಅಂತ ಯು ಎನ್ ರಿಪೋರ್ಟ್ ಕೊಟ್ಟಿದೆ. ಅದೇ ರೀತಿ ನಮ್ಮ ದೇಶದಲ್ಲೂ ಕೂಡ ನಲವತ್ತೆರಡು ಕೋಟಿ ಯುವ ಜನರಿದ್ದಾರೆ. ಅಂದ್ರೆ ಏನಿಲ್ಲ ಅಂತಂದ್ರು ಮೂವತ್ತರಿಂದ ಮೂವತ್ತೈದು ಪರ್ಸೆಂಟು ನಮ್ಮ ಭಾರತ ದೇಶ ಯುವಕರಿಂದ ತುಂಬಿದೆ. ಅತಿ ಹೆಚ್ಚು ಯುವಕರು ಉತ್ತರ ಪ್ರದೇಶ ಮತ್ತೆ ವೆಸ್ಟ್ ಬೆಂಗಾಲ್ ಮತ್ತೆ ಗುಜರಾತ್ ಇಲ್ಲ ಎಲ್ಲ ಕಡೆ ತುಂಬಾ ಇದ್ದಾರೆ. ನಾನು ಈ ಯುವಕರ ಬಗ್ಗೆ ಏನ್ ಏನ್ ಹೇಳಕ್ ಇಷ್ಟಪಡ್ತೇನಪ್ಪ ಅಂತಂದ್ರೆ, ಯುವಕರಿಗೆ ಅಸ್- ಆ, ಅಸಮ ಒಂದು ಅಪ್ರತಿ ಅಪ್ರತಿಮವಾದ ಒಂದು ಶಕ್ತಿ ಇರುತ್ತೆ. ಆ ಶಕ್ತಿನ ಬಳಸ್ಕೊಂಡು ಯುವಕರು ನಮ್ಮ ಸಮಾಜನ ಯಾವುದೇ ಯಾವುದೇ ಒಂದು ಪರಿಣಾಮಕಾರಿಯಾಗಿ ಅದನ್ನ
ಸ್ಫೂರ್ತಿಯ ನಾಯಕ ಸ್ವಾಮಿ ವಿವೇಕಾನಂದರು. ಯಾಕಂತಂದ್ರೆ ಪ್ರಪಂಚದಲ್ಲಿ ಯಾರು ಪಡೆದೇ ಇರೋಷ್ಟು ಓದಿರಂತ ಓದಿದ್ದೇ ಇರುವಷ್ಟು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮಗೆ ಈ ತರ ಸಂವಿಧಾನ ಸಿಕ್ಕಿದೆ. ಒಂದು ಉತ್ತಮವಾದ ಸಮಾಜದ ನಿರ್ಮಾಣಕ್ಕೆ ಒಂದು ಸಂವಿಧಾನ ಸಿಕ್ಕಿದೆ ಅಂತಂದ್ರೆ ಇಂತಹ ಯುವ ಶಕ್ತಿ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ಅಂತಹ ಯುವ ಶಕ್ತಿ ಅವರ ಹುಮ್ಮಸ್ಸು ಎಷ್ಟಿತ್ತು ಆಗಿನ ಕಾಲದಲ್ಲಿ ಅಂತಂದ್ರೆ ನಿಜಕ್ಕೂ ನಾವು ಹೆಮ್ಮೆ ಪಡಬೇಕು. ಏನಪ್ಪಾ ಅಂತಂದ್ರೆ ಹಲವಾರು ನಾಯಕರು ಸಹ ತಮ್ಮ ಪ್ರಾಣವನ್ನು ಲೆಕ್ಕಿಸದೆ, ತಮ್ಮ ಯುವ ಯುವಕರಾಗಿದ್ದಾಗ ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ಈ ಸಮಾಜಕ್ಕೆ ಒಂದು ಒಳ್ಳೆಯ ಕೊಡುಗೆಯನ್ನು ನೀಡಿದ್ದಾರೆ. ಉದಾಹರಣೆಗೆ ಒಂದು ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರಗಳು.
ಇಲ್ಲ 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 ಎಲ್ಲ ಕೊಡಲಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಕುಮಾರ್ ಅವರು ಮೈಸೂರು ಅಂಬೇಡ್ಕರ್ ಅಧ್ಯಯನ ಕೇಂದ್ರದ ನಿರ್ದೇಶಕರಾಗಿ, ಸಾಹಿತಿಗಳಾಗಿ ಸಾಕಷ್ಟು ಕೃತಿಗಳನ್ನು ರಚನೆ ಮಾಡಿ ಸಾಕಷ್ಟು ವಿಚಾರಗೋಷ್ಠಿಗಳಲ್ಲಿ ಹುಣಸೂರಿನ ಪದವಿ ಕಾಲೇಜಿನ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥವರು. ಶ್ರೀಯುತರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ದಿನಾಂಕ ಹತ್ತನೇ ತಾರೀಕು ನಡೆಯುವಂತಹ.
ಹೆಸರಿನಲ್ಲಿ ಅವರ ನೂರ ಮೂವತ್ತ್ಮೂರನೇ ಜಯಂತ್ಯೋತ್ಸವದ ಜಿಲ್ಲಾ ಮಟ್ಟದ ಚರ್ಚಾ ಸ್ಪರ್ಧೆನ ಹಮ್ಮಿಕೊಂಡಿದ್ದೇವೆ. ಮೊದಲನೇದಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಎ ಎಸ್ ಪಿ ಮೇಡಮ್, ರಜನಿ ಮೇಡಮ್ ಅವರಿದ್ದಾರೆ, ಹಾಗೆ ನಮ್ಮ ತಹಶೀಲ್ದಾರ್ ಸರ್ ಅವರ ಶ್ರಮದಿಂದ ಈ ಒಂದು ಕಾರ್ಯಕ್ರಮ ಇವತ್ತು ಸಾಧ್ಯವಾಗಿದೆ. ವಿಶೇಷವಾಗಿ ಅತಿ ಹೆಚ್ಚು ಪಾರ್ಟಿಸಿಪೆಂಟ್ಸ್ ಈ ಒಂದು ಚರ್ಚಾ ಸ್ಪರ್ಧೆಗೆ ಬಂದಿರೋಂಥದ್ದು. ಇದು ಮೊದಲನೇ ಚರ್ಚಾ ಸ್ಪರ್ಧೆ ನಾವು ಮಾಡ್ತಾ ಇರೋ ತಾಲೂಕಿನಲ್ಲಿ. ಅತಿ ಹೆಚ್ಚು ಪಾರ್ಟಿಸಿಪೆಂಟ್ಸ್ ತಾವೆಲ್ಲರೂ ಕೂಡ ಬಂದಿದ್ದೀರಾ. ತಮಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಎರಡು ವಿಚಾರ, ನಾವು ಯಾಕೆ ಬಾಬಾ ಸಾಹೇಬರ ಹೆಸರಿನಲ್ಲಿ ಅವರ ಜಯಂತ್ಯೋತ್ಸವದ ಅಂಗವಾಗಿ ಒಂದು ಚರ್ಚಾ ಸ್ಪರ್ಧೆನ ಏನಕ್ಕೆ ನಾವು ಆರ್ಗನೈಸ್ ಮಾಡಿದ್ದೇವೆ ಅಂತ ಹೇಳೋದಾದರೆ, ಇವತ್ತಿನ ದಿವಸ ಮಾತನಾಡ್ತಾ ಇದ್ದಾರೆ, ಪೀಠಿಕೆಯನ್ನ ಓದ್ತಾ ಇದ್ರು. ಆದರೆ ಅವತ್ತಿನ ದಿನ ಬಾಬಾ ಸಾಹೇಬರು ಡ್ರಾಫ್ಟಿಂಗ್ ಕಮಿಟಿಯ ಚೇರ್ಪರ್ಸನ್ ಆಗಿ ಅವರು ಈ ಹುದ್ದೆಯನ್ನ ಸ್ವೀಕಾರವನ್ನು ಮಾಡಿ ಡ್ರಾಫ್ಟಿಂಗ್ ಅನ್ನ ಶುರು ಮಾಡಿದ್ರು. ಯಾವ ರೀತಿಯ ಚರ್ಚೆಗಳು ನಡೀತು, ಯಾವ ರೀತಿಯ ಡಿಬೇಟ್ಸ್ ನಡೀತು ಅನ್ನೋದಕ್ಕೆ ಇವತ್ತಿನ ದಿವಸ ಒಂದು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಡಿಬೇಟ್ಸ್ ಅಂತ ತಾವು ಓದ್ಬೋದು ಎಲ್ಲ ಆನ್ಲೈನ್ ಸಿಗುತ್ತೆ. ಅದರಲ್ಲಿರುವಂತಹ ಡಿಬೇಟ್ಸ್ ಆಗಿರಲಿ, ಅದರಲ್ಲಿ ನಡೆದಂತಹ ಚರ್ಚೆ ಆಗಿರಲಿ, ಇವರೆಲ್ಲವನ್ನು ಮೀರಿ ಇವತ್ತಿನ ದಿವಸ ಒಂದು ನಮ್ಮ ದೇಶದ ಶ್ರೇಷ್ಠ ಗ್ರಂಥ ಭಾರತ ದೇಶದ ಸಂವಿಧಾನ ಇವತ್ತು ಇಷ್ಟು ವರ್ಷ, ನಮಗೆ ಇಂಡಿಪೆಂಡೆನ್ಸ್ ಬಂದು ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದರೂ ಕೂಡ ವಿಭಿನ್ನತೆ ಇರುವಂಥ ದೇಶ, ಡೈವರ್ಸಿಟಿ ಇರುವಂಥ ದೇಶ, ಹಲವಾರು ಜಾತಿಗಳು ಹಲವಾರು ಧರ್ಮಗಳಿರುವಂಥ ದೇಶವನ್ನ ಇನ್ನೂ ಒಗ್ಗೂಡಿಸ್ಕೊಂಡು ಕಾಪಾಡ್ಕೊಂಡು ಹೋಗ್ತಾ ಇದೆ ಅಂತಂದ್ರೆ ಅದು ಭಾರತ ದೇಶದ ಸಂವಿಧಾನ, ಬಾಬಾ ಸಾಹೇಬ್ ಕೊಟ್ಟಂತಹ ಸಂವಿಧಾನ. ಎಲ್ಲದಕ್ಕೂ ಮೀರಿ, ಎಲ್ಲಾ ಚರ್ಚೆಗಳನ್ನು ಮೀರಿ ಎಲ್ಲ ಡಿಬೇಟ್ಸನ್ನು ಮೀರಿ ಈ ಒಂದು ಸಂವಿಧಾನ ಇವತ್ತು ನಮ್ಮ ದೇಶವನ್ನ ಕಾಪಾಡ್ಕೊಂಡು ಹೋಗ್ತಾ ಇದೆ. ಆದ್ರಿಂದ ಅವತ್ತು ಬಾಬಾ ಸಾಹೇಬರು ಪಟ್ಟಂತಹ ಶ್ರಮ ಇವತ್ತು ನಾವೆಲ್ಲರೂ ಸೇರಿ ಅವರಿಗೆ ಈ ಚರ್ಚಾ ಸ್ಪರ್ಧೆಯ ಮೂಲಕ ಅರ್ಥಪೂರ್ವಕವಾಗಿ ಅವರಿಗೆ ಗೌರವ ಸಮರ್ಪಣೆ ನಾವೆಲ್ಲರೂ ಕೂಡ ಮಾಡಬೇಕು. ನಮ್ಮಲ್ಲೂ ಕೂಡ ಬಾಬಾ ಸಾಹೇಬರು ಹುಟ್ಟಬೇಕು ಅನ್ನೋದನ್ನ ನಾವು ಗಮನದಲ್ಲಿ ಇಟ್ಕೊಂಡು ನಮ್ಮ ಎಲ್ಲ ಯುವಕ ಯುವತಿ ಮಿತ್ರರಿಗೆ ಇವತ್ತಿನ ದಿವಸ ಒಂದು ವೇದಿಕೆಯನ್ನು ಸಿದ್ಧವನ್ನು ಪಡಿಸಿ ಒಂದು ಚರ್ಚಾ ಸ್ಪರ್ಧೆನ ನಾವು ಅವರ ಹೆಸರಿನಲ್ಲಿ ಅವರಿಗೆ ಗೌರವವನ್ನು ಸಲ್ಲಿಸಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಾವು ಆರ್ಗನೈಸ್ ಮಾಡ್ತೀವಿ.
ಉತ್ತಮ ಜೀವನವನ್ನ ನಾವು ಎಲ್ಲ ತುಂಬಾ ಹಿಂದೆ ಓದುವಾಗ ತುಂಬಾ ರೂರಲ್ ಏರಿಯಾದಲ್ಲಿ ಓದಿದ್ವಿ, ಕನ್ನಡ ಮೀಡಿಯಂ ಅಲ್ಲೇ ಓದಿದ್ವಿ. ನಮ್ಮ ಶಾಲೆಗಳಿಗೆ ನಡ್ಕೊಂಡು ಬರ್ಬೇಕಾದ್ರೆ ಸುಮಾರು ನಾಲ್ಕರಿಂದ ಐದು ಕಿಲೋಮೀಟರ್ ನಡೀತಾ ಇದ್ವಿ. ಆದ್ರೆ ಇವತ್ತು ಸರ್ಕಾರದ ಯೋಜನೆಗಳು ಅವೆಲ್ಲವನ್ನ ತಪ್ಪಿಸಿದಾವೆ. ನಮ್ಗೆ ಬಿಸಿ ಊಟ ಕೂಡ ಇರ್ಲಿಲ್ಲ, ಸೊ ತುಂಬಾ ಬಾಕ್ಸಿಗೆ ಹಾಕೊಂಡು ಬರ್ತಾ ಇದ್ವಿ. ಬಟ್ ಇವತ್ತಿನ ಸಂದರ್ಭದಲ್ಲಿ ಊಟ, ವಿದ್ಯೆ ಎಲ್ಲವೂ ಸಹ ನಮ್ಮ ಮಕ್ಕಳಿಗೆ, ನಮ್ಮ ಯುವಕರಿಗೆ ದೊರೀತಾ ಇದೆ. ಸೊ ಹಾಗಾಗಿ ತಾವು ಆ ನಿಟ್ಟಿನಲ್ಲಿ ಆ ಎಲ್ಲ ಸೌಲಭ್ಯಗಳನ್ನ ಬಳಸ್ಕೊಂಡು ಒಂದು ಉತ್ತಮ ಹಾದಿಯಲ್ಲಿ ನಡಿಬೇಕಾಗತ್ತೆ. ನಮ್ಮಲ್ಲಿ ಹೇಳ್ತಾರೆ, ಬುದ್ಧ ಹೇಳಿದ್ರು, ಆಸೆಯೇ ದುಃಖಕ್ಕೆ ಮೂಲ. ದಯವಿಟ್ಟು ನಾವು ಆಸೆಗಳನ್ನ ತ್ಯಜಿಸ್ಬೇಕು, ಇರ್ಬೇಕು, ಆದ್ರೆ ದುರಾಸೆ ಎನ್ನುವಂಥದ್ದು ಇರಬಾರ್ದು. ಅವುಗಳನ್ನ ತ್ಯಜಿಸಿ ಸರಳತೆಯಿಂದ ಬದುಕಿದ್ರೆ ಯಾವುದೇ ಸಮಾಜದಲ್ಲಿ ಯಾವುದೇ ಅಪರಾಧಗಳು ಘಟಿಸುವಂಥದ್ದು ಕಡಿಮೆ ಆಗುತ್ತೆ, ಅಥವಾ ಅದು ಕೊನೆ ಕೊನೆಗೆ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ನಮ್ಮ ಯುವ ಸಮುದಾಯದಲ್ಲಿ ನಾನು ಏನು ತಮ್ಮಲ್ಲಿ ಕೇಳ್ಕೊಳ್ಳೋದು ಅಂತಂತಂದ್ರೆ, ತಮ್ಮ ಶಿಕ್ಷಣವನ್ನ ಅತ್ಯಂತ ಉತ್ತಮ ಶಿಕ್ಷಣ ವ್ಯವಸ್ಥೆ ನಮ್ಮಲ್ಲಿದೆ, ಅದನ್ನ ಸರಿಯಾಗಿ ಬಳಸ್ಕೊಳ್ಳುವಂಥದ್ದು ನಮ್ಮ ವಿವೇಚನೆಗಿರುತ್ತೆ. ಎಲ್ಲರೂ ಸಹ ಈಗ ನಮ್ಮ ಬ್ಯಾಚಲ್ಲಿ ಸುಮಾರು ಒಂದು ಐವತ್ತರವತ್ತು ಜನ ಇರ್ತೀವಿ. ಯಾರು ಅವಕಾಶವನ್ನ ಸರಿಯಾಗಿ ಬಳಸ್ಕೊಳ್ತೀವಿ ಅವರಷ್ಟೇ ಒಂದು ಮುಂದುವರಲಿಕ್ಕೆ ಸಾಧ್ಯ ಆಗುತ್ತೆ, ಉತ್ತಮ ನಾಗರಿಕರಾಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಯಾರು ಬೇರೆದೇ ಹಾದಿಯಲ್ಲಿ ಹೋಗ್ತಾರೆ ಅವರ ಜೀವನದ ಒಂದು ಉನ್ನತಿಯನ್ನ ಕಳ್ಕೊಳ್ತಾರೆ. ಹಾಗಾಗಿ ತಮ್ಮ ಏನೆಲ್ಲ ಸ್ಟೂಡೆಂಟ್ಸ್ ಇದ್ದೀರಾ, ತಮ್ಮ ಎಲ್ಲ ಗೋಲ್ಡನ್ ಲೈಫ್ ಇರುತ್ತೆ ತಮ್ಮದು, ಅದನ್ನ ತಮ್ಮ ಪೇರೆಂಟ್ಸ್ ನಿಮ್ಮ ಮೇಲೆ ಒಂದು ನಂಬಿಕೆ ಇಟ್ಟಿರ್ತಾರೆ. ಒಂದು ಸಮಾಜದ ಒಂದು ಆರೋಗ್ಯಕರ ಸಮಾಜವನ್ನ ನ- ರಕ್ಷಣೆ ಮಾಡ್ಬೇಕು ಅಂತಂದ್ರೆ ನಿಮ್ಮೆಲ್ಲರ ಪಾತ್ರ, ಯುವ ಸಮುದಾಯದ ಪಾತ್ರ ಅತ್ಯಂತ ಮುಖ್ಯವಾಗಿರುತ್ತೆ. ದಯವಿಟ್ಟು ಅದನ್ನ ಬಳಸ್ಕೊಳ್ಳಿ, ಉತ್ತಮ ಎಜುಕೇಶನ್ ಪಡ್ಕೊಳ್ಳಿ, ಸೋಷಿಯಲ್ ಮೀಡಿಯಾದ ಬಳಕೆಯನ್ನ ಕಡಿಮೆ ಮಾಡಿ. ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಇವತ್ತು ನಾವು ಯಾಕೆ ಓದಿದ್ವಿ ಅಂದ್ರೆ ನಮ್ಮ ಹತ್ರ ಫೋನ್ ಇರ್ಲಿಲ್ಲ, ಟಿವಿ ಇರ್ಲಿಲ್ಲ ಮನೆಯಲ್ಲಿ. ನಮ್ಮ ಮನೇಲಿ ಟಿವಿ ಇರ್ಲಿಲ್ಲ ನಾವು ಓದ್ಬೇಕಾದ್ರೆ, ಫೋನ್ ಸಹ ಇರ್ಲಿಲ್ಲ. ಹಾಗಾಗಿ ಪುಸ್ತಕ ಮಾತ್ರ ಇತ್ತು, ಅದನ್ನ ಮಾತ್ರ ಓದ್ತಾ ಇದ್ವಿ. ದಯವಿಟ್ಟು ಅದನ್ನ ಬಳಸ್ಕೊಳ್ಳಿ, ನಿಮ್ಮ ಎಜುಕೇಶನ್ ಕಡೆ ಗಮನ ಕೊಡಿ, ಉತ್ತಮ ಸಮಾಜದ ನಿರ್ಮಾಣದಲ್ಲಿ ನಾವೆಲ್ಲರೂ ಭಾಗಿಯಾಗೋಣ ಅಂತ ಹೇಳಿ ಇವತ್ತು ಸಮಾರಂಭಕ್ಕೆ ಕರೆಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ.
ಆ, ಚರ್ಚಾ ಸ್ಪರ್ಧೆ ಏನು ಎಲ್ಲರೂ ಬಂದು ಈಗ ನೀವು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಾ. ಈಗ ಆಲ್ರೆಡಿ ನಾವು ಐದು ಜನದ್ದು ಏನು ಆ, ಸ್ಪರ್ಧೆ ಅಂದರೆ ಸ್ಟಾರ್ಟ್ ಆಗಿತ್ತು. ಸೊ ಇದಕ್ಕೆ ಮೊದಲನೇದಾಗಿ ಒಂದು ಪ್ಲ್ಯಾಟ್ಫಾರ್ಮನ್ನು ಇಲ್ಲಿ ಕೊಟ್ಟಿರ್ ಕೊಟ್ಟಿದ್ದಾರೆ. ಸೊ ಈ ಪ್ಲ್ಯಾಟ್ಫಾರ್ಮಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡ್ಕೊಂಡು ಇದನ್ನು ಕರೆಕ್ಟಾಗಿ ಯುಟಿಲೈಸ್ ಮಾಡಬೇಕು. ಸೊ ಈಗಾಗಲೇ ಜಾಸ್ತಿ ಮಾತಾಡಲ್ಲ, ಸಾಹೇಬರು ಆಗಲಿ ಮೇಡಮ್ ಅವರಾಗಲಿ ಕ್ಲಿಯರಾಗಿ ಹೇಳಿದ್ದಾರೆ. ಸೊ ಮೊದಲನೇದಾಗಿ ಮತ್ತೊಮ್ಮೆ ನಿಮಗೆ ಎಲ್ಲರಿಗೂ ಆಲ್ the best, ಚೆನ್ನಾಗಿ ಇದು ಮಾಡಿ. ಆಮೇಲೆ ವಿಷಯ ಕುರಿತು ಫೋರ್ ಆ್ಯಂಡ್ ಅಗೇನ್ಸ್ಟ್ ಏನಿದೆ, ಫೋರು ಆ, ನಿಗದಿತ ಟೈಮು ಮತ್ತೇನು ಗೈಡ್ಲೈನ್ಸ್, ಏನು ರೂಲ್ಸ್ ಇದೆ, ಅದನ್ನು ಗಮನದಲ್ಲಿ ಇಟ್ಕೊಂಡು ಚೆನ್ನಾಗಿ ನೀವು ಇದನ್ನು ಎಂಜಾಯ್ ಮಾಡ್ಕೊಳ್ತಾ ಆ, ಈ ಸ್ಪರ್ಧೆನ ನೀವು ಪಾರ್ಟಿಸಿಪೇಟ್ ಮಾಡಬೇಕಂತ ಕೋರ್ತೇನೆ. Thank.